ಬೆಂಗಳೂರಿನ ಬೆಟ್ಟಹಳ್ಳಿ ಕ್ರಾಸ್ ಬೈಯಂಡಹಳ್ಳಿಯಲ್ಲಿರುವ ಬೈಯಂಡಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರದಲ್ಲಿ 7ನೇ ವರ್ಷದ ಗುರುಪೂರ್ಣಿಮಾ ಮಹೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು 5000ಕ್ಕೂ ಹೆಚ್ಚು ಭಕ್ತಾದಿಗಳು ದೇವರ ದರ್ಶನವನ್ನು ಪಡೆದರು ಈ ಸಂದರ್ಭದಲ್ಲಿ ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಅನ್ನದಾಸೋಹವನ್ನು ಕೂಡ ಏರ್ಪಡಿಸಲಾಗಿತ್ತು.
Hare Hare Krishna, Radhe Radhe Shyam. Hey Sai Ram, Hey Sai Ram, Hare Hare Krishna, Radhe Radhe Shyam.
Hey Sai Ram, Hey Sai Ram, Hare Hare Krishna, Radhe Radhe Shyam. Hey Sai Ram, Hey Sai Ram, Hare Hare Krishna, Radhe Radhe Shyam.
Hey Sai Ram, Hey Sai Ram, Hare Hare Krishna, Radhe Radhe Shyam.
ಇದು ಬಯಂಡಲ್ಲಿನಲ್ಲಿ ಶಿರಡಿ ಸಾಯಿಬಾಬಾ ದೇವಸ್ಥಾನ. ನಾಗರಾಜನ್ ಅಂತವರು ಇದನ್ನು ಸ್ಥಾಪನೆ ಮಾಡಿರೋದು. ಈ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ನೋಡಿದ್ರೆ ನಿಮಗೆ ಸೇಮ್ ಶಿರ್ಡಿ ಥರನೇ ಕಾಣಿಸುತ್ತೆ. ನೀವು ಎಂಟ್ರಾಗಕ್ಕೆ ಹೋದ ಥರನೇ ಕಾಣಿಸುತ್ತೆ. ಅದೇ ಥರನೇ ಇನ್ನೂ ಒಂದು ವಿಶೇಷ ಏನು ಅಂದರೆ, ಇಲ್ಲಿ ಒಂದು ಸ್ವಯಂ ಪ್ರಕೃತಿಯಾಗಿರೋಂಥ ಒಂದು ಗಣೇಶ ಇದೆ. ಈ ಗಣೇಶಗೆ ಏನು ಅದ್ಭುತವಾದಂಥ ಪವರ್ ಏನು ಅಂತಂದರೆ, ಯಾರಿಗಾದ್ರೂ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಇಲ್ಲ ಅವ್ರಿಗೆ ಕೆಲಸ ಸಿಕ್ಕಿಲ್ಲ, ಅಥವಾ ಯಾವುದೇ ಥರ ಒಂದು ಎಜುಕೇಷನ್ನಲ್ಲಿ ಬೇರೆ ಯಾವುದ್ರಲ್ಲಿ ತೊಂದರೆ ಇದ್ದರೂ ಕೂಡ, ತೊಂದರೆ ಇದ್ದರೆ ಕೂಡ ಆ ತೊಂದರೆ ಇಲ್ಲಿ ಬಂದು ಆ ದೇವ್ರಿಗೆ ಪೂಜೆ ಮಾಡ್ಬಿಟ್ಟು ಹೋದಾಗ ಪ್ರತಿಯೊಂದು ದೋಷನೂ ಪರಿಹಾರ ಆಗುತ್ತೆ. ಇದು ಭಾಳ ಜನಕ್ಕೆ ಅದ್ರದ್ದೊಂದು ಅನುಭವನೂ ಆಗಿದೆ. ಇಲ್ಲಿ ಭಾಳ ಜನಕ್ಕೆ ಅದರಿಂದ ಭಾಳ ಉಪಯೋಗನೂ ಆಗಿದೆ. ರಾಬಿನ್ ಅಂತ, ನಮ್ಮದು ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅಂತ. ನನ್ನ ಇಲ್ಲಿ ಕರ್ಕೊಂಡು ಬಂದಿರೋ ಟೈಮಲ್ಲಿ ನಾನು ನೋಡ್ಬಿಟ್ಟು ಹೇಳಿದೆ, ಈ ಒಂದು ಕಲ್ಲನ್ನ ನೀವು ಸುಮ್ಮನೆ ಸೈಡಲ್ಲಿ ಇಟ್ಟಿದ್ದೀರಾ, ಇದಕ್ಕೆ ಭಾಳ ಒಂದು ಅದ್ಭುತವಾದಂಥ ಒಂದು ಶಕ್ತಿ ಇದೆ ಅಂತ ಹೇಳಿದ ಮೇಲೆ ಆ ಕಲ್ಲನ್ನ ತಗೊಂಡಾದ್ರೆ ಅದು ಸ್ವಯಂ ನೋಡೋಕ್ಕೆ ಅದು ಗಣೇಶ ಸುಬ್ರಹ್ಮಣ್ಯ ಸ್ವಾಮಿ ಒಟ್ಟಿಗೆ ಇರೋಂಥ ಇದು. ಅಲ್ಲಿ ಬಂದಾದ್ಮೇಲಿಂದ ನಮಗೆ ಗೊತ್ತಾಯಿತು ಇದರಲ್ಲಿ ಭಾಳ ಅದ್ಭುತವಾದಂಥ ಪವರ್ ಇದೆ.
ಓಂ ಸಾಯಿರಾಮ್.
ಈ ದೇವಸ್ಥಾನ ಕಟ್ಟೋ ಉದ್ದೇಶ ಏನಂದ್ರೆ, ನಾನು ತುಂಬ ಕಷ್ಟಗಳಲ್ಲಿದ್ದೆ ಒಂದು ಟೈಮಲ್ಲಿ. ಅಂಥ ಒಂದು ಟೈಮಲ್ಲಿ ಬಾಬಾರವರು ಪರಿಚಯ ಆದರು. ಒಂದು ಬೇರೆ ಒಂದು ಗುರೂಜಿ ಅವ್ರ ಕಡೆ ಒಂದು ಚಿಕ್ಕದು ದ್ವಾರಕಾಮಾಯಿ ಫೋಟೋ ಅಂತ ಕೊಟ್ಟರು. ನಿನಗೆಲ್ಲ ಕಷ್ಟಗಳು ಪರಿಹಾರ ಆಗತ್ತೆ, ಈ ಫೋಟೋ ಇಟ್ಕೊಂಡು ಮನೆಯಲ್ಲಿಟ್ಟು ಪೂಜೆ ಮಾಡಿ, ಬಾಬಾ ಮುಂದುಗಡೆ ನಿನ್ಗೆ ಏನೇ ಕಷ್ಟಗಳಿದ್ರು ಕೂಡ ಒಂದು ಕ್ಯಾಂಡಲ್ ಅನ್ಸ್ಬಿಟ್ಟು ಸಂಕಲ್ಪ ಮಾಡ್ಕೊಂಡು ಹೊರಗಡೆ ಹೋಗಿ ಎಲ್ಲ ಒಳ್ಳೆ ಕೆಲಸಗಳಾಗತ್ತೆ ಅಂತ ಹೇಳೋರು. ಅದೇ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ವು. ಒಂದು 6 ತಿಂಗಳು ಅದೇ ಥರ ಮಾಡ್ತಾ ಇದ್ವು. ನಮ್ಮ ಕಷ್ಟಗಳು ತೀರಲಿಲ್ಲ, ತುಂಬ ಕಷ್ಟಗಳಲ್ಲಿದ್ದೆ. ಒಂದು ದಿವಸ ಬಾಬಾವನ್ನು ಬೈಕೊಂಡೇ ನಾನು ನಿದ್ದೆ ಮಾಡಿದ್ದು. ಆವತ್ತು ದಿವಸ ನಿದ್ದೆ ಬರ್ದೇ ಇರೋದಕ್ಕೋಸ್ಕರ ಓಂ ಸಾಯಿ ಶ್ರೀ ಸಾಯಿ ಜೈ ಜೈ ಸಾಯಿ ಅಂತ ನಾನು ಸುಮ್ಮನೆ ಮಕ್ಕಳ ಜೊತೆಲಿ ಹೇಳ್ಕೊಂಡು ನಿದ್ದೆ ಮಾಡಿದ್ದೆ. ಆವತ್ತು ನೈಟು 3 ಗಂಟೆ ರಾತ್ರಿಯಲ್ಲಿ ಮನೆಯಲ್ಲಿ ಫುಲ್ಲು ಮಲ್ಲಿಗೆ ಹೂವು ಸ್ಮೆಲ್ಲು, ನನ್ನ ಹಣೆಗೆ ಇಷ್ಟು ಇಷ್ಟು ಅಗಲ ವಿಭೂತಿ ಕಾಣಿಸ್ಕೊಂಡೆ. ಆವತ್ತು ಫಸ್ಟ್ ದಿವಸ ಇದು ಹೆಂಗಾಯ್ತು ಅಂತ ಎದ್ದು ಕೂತ್ಕೊಂಡು ಯೋಚನೆ ಮಾಡಿದ್ರೆ ನಾನು ಫಸ್ಟ್ ಬಾಬಾನೇ ಇರ್ಬೋದು ಅನ್ನೋ ಒಂದು ಯಾವಾಗ ಮನಸ್ಸಿಗೆ ಬಂತು. ಆವತ್ತಿನಿಂದ ಊಟಕ್ಕಾಗ್ಲಿ ನನ್ನ ಕಷ್ಟಗಳು ಇವೆಲ್ಲ ಹೆಂಗ್ ಹೋಯ್ತು ನನಗೆ ಗೊತ್ತಿಲ್ಲ. ನಾನು ಸಾಮಾನ್ಯ ಕೂಲಿ ಕೆಲಸ ಮಾಡ್ತಾ ಇದ್ದವನು. ನಾನೇನು ದೊಡ್ಡ ಸಾಹುಕಾರ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಲ್ಲ ಇವೆಲ್ಲ ಮಾಡೋದಕ್ಕೆ. ನಾನು ಹುಟ್ಟಿರೋವನ್ ದೇವಸ್ಥಾನ ಕಟ್ದವನಲ್ಲ, ಪೂಜೆ ಮಾಡ್ದವನಲ್ಲ. ಇವತ್ತಿಗೆ ಈ ಮಟ್ಟಕ್ಕೆ ಬಾಬಾ ಅವರ ಅನುಗ್ರಹದಿಂದ ಬಾಬಾ ಅವರು ನನ್ನ ಕೈನಿಂದ ಮಾಡಿಸ್ತಾ ಇದ್ದಾರೆ ಸರ್. ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಬಾಬಾರವರೇ ನನ್ನ ಕನಸಲ್ಲಿ ಬಂದು ನಿರ್ಮಾಣ ಸಮಯದಲ್ಲಿ ಒಂದು ಕಲ್ಲನ್ನು ತೋರಿಸಿದ್ರು. ಆ ಕಲ್ಲನ್ನು ತಗೊಂಬಂದು ಇಲ್ಲಿ ಸ್ಥಾಪನೆ ಮಾಡಿ ನಿಮ್ಗೆಲ್ಲ ಒಳ್ಳೇದಾಗತ್ತೆ ಅಂತ ಬಂತು. ಅಯ್ಯೋ, ಬಾಬಾರು ಈ ತರ ಕನಸಲ್ಲಿ ಬಂತಲ್ಲ, ಅದೇನೋ ನೋಡೋಣ ಅಂತ ನಾನು ಜಾಗ ಹುಡ್ಕೊಂಡೋಗಿ ನೋಡಕ್ ಹೋದ್ರೆ ಸೇಮ್ ರಾತ್ರಿ ಏನು ಕನ್ಸಲ್ಲಿ ನೋಡಿದ್ನೋ ಅದೇ ಕಲ್ಲು ನನಗೆ ಸಿಕ್ತು. ಆ ಕಲ್ಲು ತಗೊಂಬಂದ್ಬಿಟ್ಟು ಒಂದು 6 ತಿಂಗಳು ಇಲ್ಲಿ ಬೇವಿನ ಮರದ ಹತ್ರ ಇಟ್ಟಿದ್ದು. ಏನ್ ಮಾಡ್ಬೇಕು ಗೊತ್ತಾ? ಅದು ರೂಪ ಇಲ್ಲ ಏನಿಲ್ಲ, ಒಂದು ಚಪ್ಪಡಿ ಕಲ್ಲು ತರ. ಅದನ್ನೇನ್ ಮಾಡ್ಬೇಕು ಏನಂದ್ರೆ ಸುಮ್ಮನೆ ಇಟ್ಟಿದ್ದು. ಒಬ್ರು 85 ವರ್ಷ ವಯಸ್ಸಾಗಿರೋಂಥವ್ರು, ನಾವು ಅವರು ಇನ್ನೊಂದು ಇಬ್ಬರು ಮೂರು ಜನ ಇದು ವಿಜಯದಶಮಿ ದಿವಸ ಇದೇ ದೇವಸ್ಥಾನದ ಹತ್ರ ನಿರ್ಮಾಣ ಮಾಡೋ ಸಮಯದಲ್ಲಿ ಮಣ್ಣು ಕೆಳಗಡೆ ನೀರಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರುವಾಗ ಆ ಗಣೇಶ ಅದು ಮತ್ತೆ ಜ್ಞಾಪಕ ಬಂತು. ರಾತ್ರಿ ಮತ್ತೆ ಬಾಬಾ ಕನ್ಸಲ್ಲಿ ಒಂದು ವಾರ್ನಿಂಗ್ ಕೊಟ್ಟಂಗಾಯ್ತು, ಯಾಕೆ ಸ್ಥಾಪನೆ ಮಾಡಿಲ್ಲ ಅನ್ನೋ ರೀತಿಯಲ್ಲಿ. ಆ ವಿಜಯದಶಮಿ ದಿವಸ ಕಲ್ಲನ್ನು ತಗೊಂಬಂದಲ್ಲಿ ಇಟ್ಟು ನೀರು ಹಾಕಿ ವರ್ಷಿದ್ ಮಾಡಿದ್ರೆ ಅವರು ವಯಸ್ಸಾಗಿರೋರು ಅದು ಗಣೇಶ ತರ ಕಾಣ್ತಾ ಇದೆ ಅಂತ ಒಂದು ಮಾತಂದ್ರು. ಹೌದಲ್ವಾ, ಗಣೇಶ ತರ ಕಾಣ್ತಾ ಇದೆ ಅಂತ ಅವತ್ತು ಇಟ್ಟು ಅಲ್ಲಿ ಪೂಜೆ ಮಾಡಿದ್ರು ಕೆಳಗಡೆ ದ್ವಾರಕಮಾಯಲ್ಲಿ. ಅದು ಸುಮಾರು ಒಂದು 6 ತಿಂಗಳು ಹಂಗೆ ಇತ್ತು. ಆಮೇಲೆ ಗೋಡೆ ಎಲ್ಲ ತೇವೆ ಆಗೋದು, ಏನ್ ತೇವೆ ಆಗ್ತಾ ಇದೆ ಅಂತ ನೋಡಿದ್ರೆ ವಿಗ್ರಹದಿಂದಲೇ ತೇವೆ ಆಗ್ತಾ ಇತ್ತು. ಓ, ಇದು ಸ್ಥಾಪನೆ ಮಾಡ್ಬೇಕಂತ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿದ್ವಿ. ಇವಾಗ ಫಸ್ಟ್ಗಿಂತ ಇವಾಗ ಗಣೇಶ ಸುಬ್ರಹ್ಮಣ್ಯ ಸ್ವಾಮಿ ಇಬ್ಬರು ಒಂದೇ ಏಕಶಿಲೆಯಲ್ಲಿ ಇರೋದ್ರಿಂದ ರಾಹುಕೇತು ದೋಷ, ಸರ್ಪದೋಷ, ಮಕ್ಕಳಾಗ್ತಾ ಇರೋದು, ಮದುವೆ ಆಗ್ತಾ ಇರೋದು, ಸ್ಕಿನ್ ಪ್ರಾಬ್ಲಮ್, ಏನೇ ಒಂದು ದೋಷಗಳಿದ್ರು ಕೂಡ ಗುರುವಾರ ಭಾನುವಾರ ಮಧ್ಯಾಹ್ನ 12 ಗಂಟೆಗೆ ಬಂದ್ರೆ ಇಲ್ಲಿ ಆರತಿ ಆಗತ್ತೆ. ಮಧ್ಯಾಹ್ನ ಆರತಿ ಆಗತ್ತೆ. ಆರತಿ ಆದ್ಮೇಲೆ ಆರತಿ ತೀರ್ಥ ಕೊಡ್ತೀವಿ, 3 ಚೆಂಬು ತೀರ್ಥ ಕೊಡ್ತೀವಿ. ಆ ತೀರ್ಥ ಹಾಕ್ಸ್ಕೊಂಡು ಬಾಬಾ ವಿಭೂತಿ ಇಟ್ಕೊಂಡು ದ್ವಾರಕ ಮೇಲೆ ಒಂದು ದೀಪ ಅದು ಕೂತ್ಕೊಂಡು ಸಂಕಲ್ಪ ಮಾಡ್ಕೊಂಡು ಹೋದ್ರೆ ಎಲ್ಲ ಒಳ್ಳೇದಾಗತ್ತೆ. ಏನಕ್ಕೆ 12 ಗಂಟೆಗೆ ಬರಕ್ ಹೇಳ್ತೀವಿ ಅಂದ್ರೆ, 12 ಗಂಟೆ ಸಮಯದಲ್ಲಿ ಇಲ್ಲಿ ಆರತಿ, ಬಾಬಾರವ್ರಿಗೆ ಆರತಿ ಮಾಡೋ ಸಮಯದಲ್ಲಿ ವಿಗ್ರಹದಲ್ಲಿ ತೇವೆ ಅಂಶ ಬರುತ್ತೆ, ಒಂದೊಂದು ಡ್ರಾಪ್ ನೀರು ಬರುತ್ತೆ.
ನಾವು ಅಭಿಷೇಕ ಮಾಡಿರೋ ತೀರ್ಥ ಎಲ್ಲ ಅದು ಮಿಕ್ಸ್ ಆಗುತ್ತೆ. ಹಂಗಾಗಿ ಆ ಒಂದು ತೀರ್ಥ ಹಾಕೋದ್ರಿಂದ ಎಲ್ಲ ದೋಷಗಳು ಪರಿಹಾರ ಆಗುತ್ತೆ ಸಾಯಿರಾಮ್. ಇದು ನಮ್ಮ ಬಾಬಾ ಅವರು ಕೊಟ್ಟಿರೋಂಥ ಒಂದು ಗಿಫ್ಟ್. ಅದನ್ನು ಉಪಯೋಗ ಬರೋಂಥ ಭಕ್ತಾದಿಗಳು ಒಳ್ಳೇದಾಗ್ತಾ ಇದೆ. ಇನ್ನು ಮುಂದೆಗಡೆ ಒಳ್ಳೇದಾಗ್ತಾ ಇದೆ. ದೇವಸ್ಥಾನದಲ್ಲಿ ತುಂಬಾ ದೂರ ದೂರದಿಂದ ಬಂದು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಗುರುಪೂರ್ಣಿಮೆ ಸರ್, ಇವತ್ತು ಎಷ್ಟು ಜನ ನಿರೀಕ್ಷೆ ಇದೆ ಸರ್?
ಸುಮಾರು ಒಂದು 5000 ಜನ ಬರ್ತಾ ಇದ್ದಾರೆ ಬೆಳಗ್ಗೆಯಿಂದ. ಬೆಳಗ್ಗೆ ಕಾಕಡ ಆರತಿ ಇತ್ತು, ಮಧ್ಯಾಹ್ನ ಅಭಿಷೇಕ ಇತ್ತು. ಅಭಿಷೇಕ ಆದ್ಮೇಲೆ ಮಹಾಮಂಗಳಾರತಿ, ಪಲ್ಲಕ್ಕಿ ಉತ್ಸವ ಇತ್ತು. ಮತ್ತೆ ಇವಾಗ ಮಧ್ಯಾಹ್ನ ಆರತಿ ಆದಮೇಲೆ ಈಗ ಅನ್ನದಾನ ಕಾರ್ಯಕ್ರಮ ಇದೆ. ಸಾಯಂಕಾಲ ಧೂಪಾರತಿ, ಮತ್ತೆ ರಾತ್ರಿ ಶೇಷಾರತಿ ಇರುತ್ತೆ. 8:30 ಕ್ಲೋಸ್ ಆಗುತ್ತೆ.
Okay sir, thank you sir.
Sairam.